ಇಲ್ಲಿನ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಜಿಲ್ಲಾಧ್ಯಕ್ಷರಾದ ವಿಜಯಕುಮಾರ್ ಅವರಿಗೆ ಹಾಗೂ ಮುಖಂಡರುಗಳಿಗೆ ನನ್ನ ಅಭಿನಂದನೆಗಳನ್ನು ಮತ್ತು ಪದಾಧಿಕಾರಿಗಳು ಮತ್ತು ನನ್ನ ಸ್ನೇಹಿತರುಗಳು ಮತ್ತು ವಕೀಲರುಗಳು ಮತ್ತು ನನ್ನ ಗ್ರಾಮಸ್ಥರು ಇವರುಗಳಿಗೆಲ್ಲ ನನ್ನ ಅಭಿನಂದನೆ ಸಲ್ಲಿಸ್ತೀನಿ. ಕಾನೂನು ಘಟಕ ಮುಂದಿನ ಚುನಾವಣೆಗಳಲ್ಲಿ ಆಗ್ಬೋದು ಮತ್ತು ಜನಗಳಿಗೆ ಅರಿವು ಮೂಡಿಸೋದೇ ಆಗ್ಬೋದು. ಮುಂದಿನ ದಿನಗಳಲ್ಲಿ ಯಾವುದೇ ಯಾವುದೇ ಪಕ್ಷ ಅಲ್ಲಿ ಟೀಕೆ ಮಾಡೋಂಥ, ನಮ್ಮ ಕಾಂಗ್ರೆಸ್ ಪಕ್ಷವನ್ನು ಟೀಕೆ ಮಾಡೋಂಥ ಸಂದರ್ಭದಲ್ಲಿ ಅದಕ್ಕೆ ನಾವು ಒಗ್ಗೂಡಿ ಅದನ್ನು ಕಾನೂನು ರೀತಿ ನಾವು ಸ- ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿರ್ತೀವಿ. ಕಾನೂನನ್ನು ನಾವು ಉತ್ತಮವಾದ ರೀತಿಯಲ್ಲಿ ನಾವು ರೂಪಿಸ್ಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಜನಗಳಿಗೆ ಅರಿವು ಮೂಡಿಸೋದಾಗಲಿ ಮತ್ತು ವಕೀಲರುಗಳು ನಾವು ಇದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಒಗ್ಗೂಡ್ಕೊಂಡು, ಆ, ಅದೇ ರೀತಿ ನಾವು ಅವರ ಜೊತೆ ಒಗ್ಗೂಡ್ಕೊಂಡು ಕೆಲಸ ಕಾರ್ಯಗಳು ಮಾಡ್ಕೊಂಡು ಇ- ಇರ್ತೀವಿ ಅಂತ ನಾವು ಈ ಮುಖಾಂತರ ಹೇಳ್ತಾ ಇದ್ದೀನಿ.